ಈ ಹೊಟ್ಟೆ ಕಿಚ್ಚು ಅನ್ನುವಂಥ ನೋಡ್ರಿ, ಗುಣಸಂಪದ ಅನ್ನುವ ಪಾಠದೊಳಗೆ ಈ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು, ಮತ್ಸರ ಭಾವನೆ ಅನ್ನುವಂಥದ್ದು ಎಷ್ಟು ಕೀಳುಮಟ್ಟಕ್ಕೆ ವ್ಯಕ್ತಿಯನ್ನು ತರ್ತದಿ ಅನ್ನುವಂಥ ವಿಚಾರವನ್ನು ನಾವೀಗ ನೋಡೋದು. ಶ್ರೀಮಂತ ದಂಪತಿಗಳಿರ್ತಾರ. ಶ್ರೀಮಂತ ಅವ್ರಿಗಿಬ್ಬರು ಮಕ್ಕಳಾಗ್ತಾವೆ. ಆ ಇಬ್ಬರಿಗೂ ಮದುವೆ ಆಯಿತು. ಮದುವೆ ಆದಿಂದ ಅಣ್ಣ ತಮ್ಮ ಬ್ಯಾರೆ ಆದರು. ಬ್ಯಾರೆ ಆದಿಂದ ಅಪ್ಪ ಮೊದಲ ಎದುರು ಬದ್ರ ಎರಡು ಬಹು ದೊಡ್ಡ ಮನೆ ಕಟ್ಸಿದ್ದ. ಸಂಪತ್ತೆಲ್ಲ ಇಬ್ಬರಿಗೂ ಸಮನಾಗಿ ಹಂಚಿದ. ಆಮೇಲೆ ಇವರು ತಮ್ಮ ತಮ್ಮ ಜೀವನ ತಾವು ಸಾಗಿಸ್ಕೊಂಡು ನಡೆದರು. ಆ ತಮ್ಮನಿಗೆ ಒಂದು ಮಗ ಆತು, ಅಣ್ಣನಿಗೆ ಮಕ್ಕಳಾಗಲಿಲ್ಲ. ಹೌದಿಲ್ರಿ? ಅಣ್ಣನಿಗೆ ಮಕ್ಕಳಾಗಲಿಲ್ಲ. ನನಗೆ ಅಣ್ಣ ಏನು ತಿಳ್ಕೊಂಡಂದ್ರೆ, ನನಗಿಲ್ಲ ಆದರೂ ತನ್ನ ತಮ್ಮನಿಗೆ ಇದೆ ಎಂದು ಅಣ್ಣನು ನೆಮ್ಮದಿಯಿಂದ ಇದ್ದ. ಆದರೆ ತಮ್ಮನು ಕಾಣುತ್ತಿದ್ದ ಕನಸೇ ಬೇರೆ. ಯಾಕಂದ್ರೆ ನಮ್ಮ ಅಣ್ಣಾಗ ಮಕ್ಕಳಿಲ್ಲ, ನನಗಷ್ಟ ಮಕ್ಕಳದಾರು ಅಂದ್ರೆ ಅಣ್ಣನ ಆಸ್ತಿ ಯಾರಿಗೆ? ನನಗೆ ಬರ್ತತಿ. ಅಣ್ಣನ ಆಸ್ತಿ ಯಾರಿಗೆ? ನನಗೆ ಬರ್ತತಿ ಅಂತ ಹೇಳ್ಕಾರ ಇವ ಅಣ್ಣನ ಆಸ್ತಿ ಮ್ಯಾಲ ಕಣ್ಣು ಹಾಕಿದ. ಆಮೇಲೆ ಅಣ್ಣ ಅತ್ತಿಗೆಗೆ ಆನಂದವೇ ಆನಂದ. ಹಲವು ವರ್ಷಗಳ ನಂತರ ದೇವರು ಗಂಡು ಮಗುವನ್ನು ಕರುಣಿಸಿದ ತಮ್ಮನಿಗೆ ಮಾತ್ರ ಅಣ್ಣನಿಗೆ ಮಗುವಾದದ್ದು ಕೇಳಿ ವಿಷ ಕುಡಿದಂತಾಗಿತ್ತು. ನೋಡ್ರಿ, ಮದುವೆಯಾಗಿ ಭಾಳ ವರ್ಷ ಆದರೂ ಅಣ್ಣನ ಮಕ್ಕಳಾಗಲ್ಲ ಅಂತ ತಮ್ಮ ಸಂತೋಷ ಪಡಾಕತ್ತಿದ್ದ. ಆಮೇಲೆ ಮದುವೆಯಾಗಿ ಒಂದು 10-12 ವರ್ಷಕ್ಕೆ ಅಣ್ಣಗನು ಅಣ್ಣನ ಹೆಂಡತಿಗನು ಒಂದು ಮಗು ಆತು, ಅದು ಗಂಡು ಮಗು ಆತು. ಇಡೀ ಊರು ಜನ ಎಲ್ಲ ಸಂತೋಷ ಪಟ್ರು. ಏ ಮದುವೆಯಾಗಿ 10 ವರ್ಷಕ್ಕಾದರೂ ಮಕ್ಕಳ ಒಂದು ಮಗು ಆದ್ಬಿಡ್ತು, ಅದು ಗಂಡು ಮಗು ಆತು ಅಂತ ಹೇಳ್ಕಾರ. ಆದ್ರೆ ಈ ತಮ್ಮಗ ಸಂತೋಷ ಆಗಲಿಲ್ಲ. ಯಾಕ್ರಿ? ಇವಂಗ ಆಸ್ತಿ ಬರೋದೆಲ್ಲ ಹೋಗಿಬಿಡ್ತಲ್ಲ, ಹೌದಿಲ್ಲ? ಆಸ್ತಿ ಬರೋದೆಲ್ಲ ಹೋಗಿಬಿಡ್ತಲ್ಲ. ಆದ್ರೆ ಅಣ್ಣ ತಮ್ಮನ ಮಕ್ಕಳನ್ನ ಪ್ರೀತಿ ಮಾಡ್ತಿದ್ದ. ಅವಾಗ ಏನಾಯ್ತು ಅಂತಂದ್ರೆ, ಅವಾಗ ಅಣ್ಣನ ಮಗನ ಅವ ಭಾಳ ಚಂದ ಇದ್ದ ಹುಡುಗ. ಅವಾಗ ಇಡೀ ಊರ ಮಂದಿಯೆಲ್ಲ ಓಣಿ ಮಂದಿಯೆಲ್ಲ ಅವನನ್ನು ಎತ್ತಿ ಮುದ್ದಾಡೋದು ಎಲ್ಲ ಪ್ರೀತಿ ಮಾಡೋದು ಹಿಂಗೆ ನಡೆದಿತ್ತು. ಒಮ್ಮೆ ಏನಾತಂದ್ರೆ ಆ ಓಣ್ಯಾಗ ಒಬ್ಬ ಮಿಠಾಯಿ ಮಾರವ ಬಂದ, ಬಡವ, ಬೊಂಬೆ ಮಿಠಾಯಿ ಅಂತೇವಲ್ಲ ಅದನ್ನು ಮಾರವ ಬಂದ. ಅವಾಗ ಅವ ದಿವಸ ಬೊಂಬೆ ಮಠ ಸಣ್ಣ ಹುಡುಗರು ನೋಡ್ರಿ, ಅವ ಬಂದ ಕೂಡಲೇ ಏನಾರ ಮಾರಾಕ ಬಂದ್ರೆ ಹೋಗಿ ತೊಗೊಳೋದು ಹಿಂಗೆಲ್ಲ ಇತ್ತು. ಇದನ್ನು ಸೂಕ್ಷ್ಮವಾಗಿ ನೋಡಿದ ಯಾರು? ತಮ್ಮ ನೋಡಿದ. ತಮ್ಮ ನೋಡಿ ಅವಾಗ ಏನು ಹೇಳ್ತಾನಂದ್ರೆ, ತಮ್ಮನು ಮಿಠಾಯಿ ಮಾರುವವನ ಮನೆಗೆ ಹೋಗಿ ಆ ಬಡವನಿಗೆ ಕೇಳಿದ. ಅವಾಗ ಹೇಳ್ತಾನೆ ಮಿಠಾಯಿ, ಇವ ಗೊತ್ತಾಗ್ಬಿಡ್ತ ಅಣ್ಣನ ಮಗ ಈ ಮಿಠಾಯಿ ದಿವಸ ತಿಂತೈತಿ, ಹೌದಿಲ್ರಿ ಅಂತ ಹೇಳ್ಕ್ಯಾರ. ಅವಾಗ ತಮ್ಮ ಏನು ಮಾಡ್ತಾನಂದ್ರೆ ಈ ಒಂದು ದುರಾಲೋಚನೆ ಮಾಡಿ ಕೆಟ್ಟ ಯೋಚನೆ ಮಾಡಿದ. ಅಣ್ಣಗ ಈ ಮಗ ಆಗಿದ್ದಕ್ಕೆ ನನಗೆ ಅಣ್ಣನ ಆಸ್ತಿ ಸಿಗುವತ್ತ, ಅದಕ್ಕೆ ಈ ಮಗನ ಇಲ್ಲಂದ್ರೆ ನನಗೆ ಆಸ್ತಿ ಸಿಕ್ಕ ಸಿಗ್ತೈತ್ಲ, ಮೊದಲಿನ ನನ್ನ ಕನಸ ಹಂಗೆ ಉಳಿತೈತ್ಲ, ನನ್ನ ಪ್ಲ್ಯಾನ್ ಹಂಗೆ ಉಳಿತೈತ್ಲ ಅನ್ನುವಂಥ ವಿಚಾರವನ್ನು ತಮ್ಮ ಮಾಡಿ ಏನು ಮಾಡಿದಂದ್ರೆ ಆ ಮಿಠಾಯಿ ಮಾರವನ ಮನೆಗೆ ಹೋಗಿಬಿಟ್ಟ. ಮನೆಗೆ ಹೋಗಿ ಏನು ಹೇಳ್ತಾನೆ ನೋಡ್ರಿ, ನೀನು ಬಡವದಿ, ಈ ಮಿಠಾಯಿ ಮಾರೋದ್ರಿಂದ ನಿನಗೆ ಎಷ್ಟು ಸಿಗ್ತೈತಿ? ದಿವ್ಸಕ್ಕೊಂದು 50-60 ರೂಪಾಯಿ ಸಿಗ್ಬೋದು, ಆದ್ರೆ ನಾವು 1 ಲಕ್ಷ ರೂಪಾಯಿ ಕೊಡ್ತೇನೆ ನಿನಗೆ, ಒಂದು ಕೆಲಸ ಮಾಡಬೇಕು ಅಂತೇಳಿ. ಹಂಗಾರೆ ಏನು ಕೆಲಸ ರೀ, ಹೆಂಗೆ ಏನು ಅಂತ ಹೇಳ್ಕ್ಯಾರ. ಅವ ಮಿಠಾಯಿ ಮಾರವ ಕೇಳಿದ.
ಅವಾಗ ನೋಡ್ರಿ, ಇವ ಏನು ಹಾಕತ್ತ, ಇಲ್ಲಿ ಭಾಳ ಸಮಸ್ಯೆ ಆಗಿಬಿಡ್ತು ಮಿಠಾಯಿ ಮಾರವ. ಇವರರ ಊರಿಗೆ ಶ್ರೀಮಂತರು ಇವರು. ಅವಾಗ ಹೇಳ್ತಾನಿವ ಅವಾಗ, ನಾನು ಹೇಳುವ ಕೆಲಸ ಮಾಡಿದರೆ ನೀನು ಲಕ್ಷಾಧೀಶನಾಗುವೆ. ಬಡವ ಕೇಳಿದ, ಏನು ಮಾಡಲಿ? ಸಿರಿವಂತ ಹೇಳ್ತಾನೆ, ಈ ವಿಷವನ್ನು ನಿನ್ನ ಮಿಠಾಯಿಯಲ್ಲಿ ಬೆರೆಸಿ ನನ್ನ ಅಣ್ಣನ ಮಗನಿಗೆ ಕೊಡು, ಇದು ತೆಗೆದುಕೊ ಎಂದು 1 ಲಕ್ಷದ ಹಣ ಚೀಲವನ್ನು ಬಡವನ ಮುಂದೆ ಇಟ್ಟ. ಬಡವ ಕೇಳಿದ, ಕ್ಷಮಿಸಿ ಸಿರಿವಂತರೇ, ನಾನು ಮಿಠಾಯಿ ಮಾರುವವನೇ ವಿನಃ ವಿಷ ಮಾರುವವನಲ್ಲ. ನೋಡ್ರಿ ತಮ್ಮ, ಹೌದಾ, ಇಲ್ಲಿ ಹೇಳ್ತಾನೆ. ಅವಾಗ 1 ಲಕ್ಷ ರೂಪಾಯಿ ಕೊಟ್ಟರು ಆ ಶ್ರೀಮಂತಿಗೆ ಬಡವ ಹೇಳ್ತಾನೆ, ನಾನು ವಿಷ ಮಾರವಲ್ಲ, ಮಿಠಾಯಿ ಮಾರ್ತೇನೆ. ನೋಡ್ರಿ, ಅಂದ್ರೆ ಇವನಲ್ಲಿ ಅಧಿಕಾರ ಐತಿ, ಇವನಲ್ಲೇ ರೊಕ್ಕ ಐತಿ, ಇವ ಊರಿಗೆ ದೊಡ್ಡವ, ಆದ್ರೆ ಗುಣದಿಂದ ಆ ಮಿಠಾಯಿ ಮಾರವನಿಗಿಂತ ಸಣ್ಣವ. ಹೇಳಿಬಿಟ್ಟವ, ನೀವು ಕೊಲೆಗಡಕರು, ನೀವು ಕುತಂತ್ರಿಗಳು, ಸ್ವತಃ ಒಡ ಹುಟ್ಟಿದ ಅಣ್ಣನ ಮಗನ್ನ, ಅದು ಎಳೆ ಹುಡುಗನ ಕೊಲ್ಲಾಕ ಹಿಂಗೆ ಪ್ಲ್ಯಾನ್ ಮಾಡಿದೆ ರೀ. ನಾನು ಮಿಠಾಯಿ ಮಾರಾವ, ವಿಷ ಮಾರಾವಲ್ಲ, ನಾನು ವಿಷ ಮಾರುವುದಿಲ್ಲ, ನೀವು ಲಕ್ಷ ಅಲ್ಲ 10 ಲಕ್ಷ ಕೊಡ್ತಂದ್ರು ಮಾರುವುದಿಲ್ಲ ಅನ್ನುವಂಥ. ಅವಾಗ ಇವಂಗೆ ಸಿಟ್ಟು ಬಂತು. ಸಿರಿವಂತ, ಹಾಗಾದರೆ ನೀನು ಈ ಊರಲ್ಲಿ ಇರುವುದು ಕಠಿಣವ ನೋಡು, ನಮ್ಮ ಊರಾಗದೀನಿ, ನಿನ್ನ ಈ ಊರಿಗೆ ಬರ್ದಂಗೆ ಮಾಡ್ತಾನೆ, ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ ಅಂತ ಹೇಳ್ಕಾರ ಹೇಳಿದ. ಅವಾಗ ಏನು ಮಾಡ್ತಾನೋ ಅನ್ನುವಂಥ ವಿಚಾರ ಬಂತು. ಅವಾಗ ನೋಡ್ರಿ, ಇಲ್ಲಿ ಸಾಕಷ್ಟು ವಿಚಾರ ಮಾಡಿ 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 ಅವಾಗ ಏನಾಗ್ತತಿ ಅಂತಂದ್ರೆ, ಆಯಿತು ನೀವು ಹಿಂಗಂತಂದ್ರೆ ನಾನು ಈ ಊರ ಬಿಟ್ಟು ಹೋಗ್ತೇನೆ, ಆದ್ರೆ ನಾ ವಿಚಾರ ವಿಷ ಮಾರವ ಅಲ್ಲ ಅನ್ನುವಂಥ ವಿಚಾರವನ್ನು ಅಲ್ಲಿ ಯಾರು ಹೇಳ್ತಾನೆ. ಅದಕ್ಕೆ ಇಲ್ಲಿ 3 ವಿಚಾರವನ್ನು ನಾವು ಹೇಳ್ತಾನೆ. ಸಂತಾನ ಭಾಗ್ಯ ತನಗಿಲ್ಲದಿದ್ದರೂ ತಮ್ಮನಿಗಿದೆ ಎಂದು ಸಂತಸ ಪಡುವ ಅಣ್ಣನ ಹೃದಯ. ನೋಡ್ರಿ, ಮಧುರ ಭಾವ ಭರಿತ. ನೋಡ್ರಿ, ಮೊದಲು ನನಗೆ ಮಕ್ಕಳಾಗದಕ್ಕೆ ತಮ್ಮಗ ಮಕ್ಕಳಾಗಿದ್ದಾರು, ಅವಂದ ಸಾಕ, ಅವನ ಮಗನ ನನ್ನ ಮಗ ಅಂತ ತಿಳ್ಕೊತಾನ ಅಂತ ಹೇಳ್ಕ್ಯಾರ ಅಣ್ಣ ತಿಳಿದದ್ದು. ಆದ್ರೆ ಇನ್ನೊಂದು, ತನಗೆ ಮಕ್ಕಳಿದ್ರು ಇನ್ನೊಬ್ರಿಗೆ ಯಾಕೆ ಮಕ್ಕಳಾಗ್ತಾವು ಅಂತ ಹೇಳ್ಕ್ಯಾರ ಕೆಟ್ಟ ವಿಚಾರ ಮಾಡುವಂಥ ತಮ್ಮನ ವಿಚಾರ ಒಂದ ಇದೊಂದು. ಇಲ್ಲಿ ತನ್ನ ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಏನೂ ಇಲ್ಲ, ತನಗೆ ಆದಾಯ ಬಂದರೂ 1 ಲಕ್ಷ ರೂಪಾಯಿ ತನಗೆ ಬಹುಮಾನ ಸಿಕ್ಕರು ಅದನ್ನು ಬಿಟ್ಟು ಇಲ್ಲಿ ಇನ್ನೊಬ್ಬ ಹುಡುಗರಿಗೆ ವಿಷಾನ ತಿನ್ನಿಸೋದಿಲ್ಲ ಅಂತ ಹೇಳ್ಕಾರ ತನ್ನ ವೃತ್ತಿನಿಷ್ಠೆಯನ್ನು ಕಾಪಾಡಿಕೊಂಡಿದ್ದಂಥ ಒಬ್ಬ ಮಿಠಾಯಿ ಮಾರವ, ಒಬ್ಬ ಬಡವ. ನೋಡ್ರಿ, 3 ವಿಚಾರಗಳನ್ನು ನಾವಿಲ್ಲಿ ನೋಡ್ತೇವೆ. ಅದು ಇದ್ರೊಳಗೆ ಯಾರ ವಿಚಾರ ಹೆಚ್ಚಾತು, ಯಾರು ದೊಡ್ಡವರಾದು ಅಂದ್ರೆ ಮಿಠಾಯಿ ಮಾರವನ ದೊಡ್ಡವ. ಅದಕ್ಕೆ ಜಗದ ಸೊಬಗು, ಸಿರಿ, ಶಕ್ತಿ, ಸೌಂದರ್ಯ, ವಿದ್ಯಾಬುದ್ಧಿ ಎಲ್ಲ ನನಗಿರಲಿ ಎಂದು ಬಯಸುವುದು ಅಸೂಯೆ. ಎಲ್ಲ ನನಗೇ ಇರಬೇಕು, ಎಲ್ಲ ಸ್ವಾರ್ಥ, ನಾನೇ ಇರ್ಬೇಕು, ನಾನೇ ಶಾನೆ ಆಗ್ಬೇಕು ಅನ್ನುವಂಥದ್ದು ಸ್ವಾರ್ಥ ಇದ್ದು. ಹೌದಿಲ್ರಿ? ಒಂದು ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರರು, ಇಬ್ಬರೂ ಶಾಲೆಗೆ ಹೋಗುತ್ತಿದ್ದರು. ತಮ್ಮನು ವಿದ್ಯೆಯಲ್ಲಿ ಬಹಳ ಮುಂದೆ, ಅಣ್ಣನು ಸ್ವಲ್ಪ ಹಿಂದೆ. ಆದರೂ ತಮ್ಮನನ್ನು ಬಹಳ ಪ್ರೀತಿಸುತ್ತಿದ್ದ.
ತಮ್ಮನನ್ನು ಅಣ್ಣ ಬಹಳ ಪ್ರೀತಿಸುತ್ತಿದ್ದ. ತಮ್ಮನು ಮಾತ್ರ ಅಣ್ಣನನ್ನು ದಡ್ಡನೆಂದು ತಿರಸ್ಕರಿಸುತ್ತಿದ್ದ. ಅವನೊಂದಿಗೆ ಶಾಲೆಗೂ ಹೋಗಲು ಹಿಂಜರಿಯುತ್ತಿದ್ದ. ಪುಸ್ತಕದ ನೋಡ್ರಿ, ಅಣ್ಣ ತಮ್ಮ ಇರ್ತಾರ. ಇಲ್ಲಿ ಏನು ಆಗ್ತೈತೆ ಅಂದ್ರೆ ಒಬ್ಬ ಶಾಣೆ ಇರ್ತಾನೆ. ಅವಾಗ ತಂದೆ ತಾಯಿ ಏನು ಮಾಡ್ತಾರೆ ಗೊತ್ತೇನ್ರಿ? ಅವ ದಡ್ಡನ್ನ ಯಾರಿಗೂ ಪರಿಚಯ, ಮನೆಗೆ ಯಾರು ಬಂದ್ರೆ ಅಂತ ತಿಳ್ಕೊಳ್ರಿ. ಅವ ಈಗ ಒಬ್ಬ ಹುಡುಗ ಶಾಣೆ ಇರ್ತಾನೆ, ಒಬ್ಬ ಹುಡುಗ ದಡ್ಡ ಇರ್ತಾನೆ. ಅವ ಅಂತ ಇವ್ರ ತಂದೆ ತಾಯಿ ಏನು ಮಾಡ್ತಾರಂದ್ರೆ ಎಲ್ಲರಿಗೂ ಅವ್ನು ದಡ್ಡ ದಡ್ಡ ದಡ್ಡ, ಎಲ್ಲಾರ ಮುಂದೆ ದಡ್ಡ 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 ಅಂತ ಹೇಳ್ಕ್ಯಾರ ಅವ್ನು ದಡ್ಡನ ಮಾಡಿಬಿಡ್ತಾರೆ. ಆದ್ರೆ ಅವ್ನಿಗೆ ಎಷ್ಟು ನೋವಾಗ್ತತಿ ಅಲ್ಲಿ ಅದನ್ನು ವಿಚಾರ ಮಾಡೋ. ಶಾನ್ಯಾನ ಎಲ್ಲರೂ ಪರಿಚಯ ಮಾಡಿಸ್ಬಿಡ್ತಾರೆ. ಆಮೇಲೆ ಇವು ದಡ್ಡನ ಅವರು ನೋಡ್ತಾನೆ, ಅವ್ನು ಶಾನ್ಯ ನೋಡೋದಿಲ್ಲ. ಅವ್ನು ಮದುವೆಯಾಗಿ ಚಲೋ ಕಲ್ತು ಒಬ್ಬ ಹೆಂಡತಿ ಕರ್ಕೊಂಡು ಪಟ್ಟಣಕ್ಕೆ ಹೋಗಿಬಿಡ್ತಾನೆ. ಹಿಂಗೆ ಒಳ್ಳೆಯ ಗುಣವನ್ನು ನಾವು ಹೊಂದಬೇಕು, ಹೌದಿಲ್ರಿ ಅನ್ನುವಂಥ ವಿಚಾರವನ್ನು ಇಲ್ಲಿ ನಾವು ನೋಡಬೇಕು. ಅದಕ್ಕೆ ಇಂಥ ಒಂದು ಗುಣವನ್ನು, ಒಳ್ಳೆಯ ಗುಣ ಯಾರಲ್ಲಿ ಇರ್ತದ ಅವರು ಶ್ರೇಷ್ಠರು ಅನ್ನುವಂಥ ಮಾತನ್ನು ಪ್ರಸ್ತುತ ಪಾಠ ನಮಗೆ ತಿಳಿಸ್ಕೊಡ್ತದ ಅನ್ನುವಂಥ ಮಾತನ್ನು ನೋಡ್ಬೇಕು.